ಸಭಾಪತಿಗಳೇ ಇದು ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ನಾನು ಪ್ರಶ್ನೆ ಕೇಳಿದ್ದೇನೆ ಕರಾವಳಿ ಅಂದರೆ ಮಂಗಳೂರು ಉಡುಪಿ ಮತ್ತು ನಾರ್ತ್ ಕೇಂದ್ರ ಉತ್ತರ ಕನ್ನಡ ಇದೆ ಈ ಕರಾವಳಿ ಭಾಗದಲ್ಲಿ ತಲಪಾಡಿಯಿಂದ ಹಿಡಿದು ಕಾರವಾರವರೆಗೆ ಮುನ್ನೂರಿಪ್ಪತ್ತು ಕಿಲೋಮೀಟರ್ ಕೋಸ್ಟಲ್ ಬೆಲ್ಟ್ ಇದೆ ಸಭಾಪತಿಗಳೇ ತಾವು ಯಾವಾಗ ಬರ್ತಾ ಇರ್ತೀರಿ ಈ ಕೋಸ್ಟಲ್ ಬೆಲ್ಟಲ್ಲಿ ಸರ್ ಒಂದು ಬದಿಯಲ್ಲಿ ಗೋವಾ ಕಾರವಾರದ ಬದಿ ಇನ್ನೊಂದು ಬದಿಯಲ್ಲಿ ತಲಪಾಡಿ ಹತ್ರ ಕೇರಳ ಈ ಎರಡೂ ಬದಿಯ ಕೋಸ್ಟಲ್ ಬೆಲ್ಟ್ಗಳು ಏನು ಡೆವಲಪ್ ಆಗಬೇಕು ಅದು ಎಲ್ಲ ಡೆವಲಪ್ಮೆಂಟ್ಗಳು ಆಗಿದ್ದಾವೆ ಪ್ರವಾಸೋದ್ಯಮದಲ್ಲಿ ಆಗಿದೆ ಕೈಗಾರಿಕೆಯಲ್ಲಿ ಆಗಿದೆ ಎಲ್ಲ ಭಾಗದಲ್ಲಿ ಆಗಿದೆ ಆದರೆ ಇದು ಈಗ ಹದಿನೈದು ವರ್ಷ ಆಯಿತು ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿ ಇದರ ಪ್ರಮುಖ ಉದ್ದೇಶ ಇರುವಂಥದ್ದು ಕೈಗಾರಿಕೆಗಳ ಅಭಿವೃದ್ಧಿ ಮಾಡುವಂಥದ್ದು ಪ್ರವಾಸೋದ್ಯಮ ಬಂದರು ಇತ್ಯಾದಿ ಕ್ಷೇತ್ರಗಳಲ್ಲಿ ಸರ್ವತೋಮುಖ ಅಭಿವೃದ್ಧಿ ಮಾಡಲಿಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ಈ ಭಾಗದಲ್ಲಿ ಅಭಿವೃದ್ಧಿ ಈ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಸಭಾಪತಿಗಳೇ ರೋಡ್ ಮಾಡಿದ್ದಾರೆ ತೋಡು ಮಾಡಿದ್ದಾರೆ ಚರಂಡಿ ಮಾಡಿದ್ದಾರೆ ಇವರ ಇವರ ಕೆಲಸ ಇರುವಂಥದ್ದು ಇಲ್ಲಿ ನಮಗೆ ಸುಸಜ್ಜಿತವಾಗಿರ್ತಕ್ಕಂಥ ಪ್ರವಾಸೋದ್ಯಮವನ್ನು ಮಾಡುವಂಥದ್ದು ಬಂದರು ಕನೆಕ್ಟಿವಿಟಿ ಇದೆ ರೈಲ್ವೆ ಇದೆ ಮತ್ತು ಟ್ರೈನ್ ಇದೆ ಎಲ್ಲ ಕನೆಕ್ಟಿವಿಟಿ ಇದ್ದಾಗಲೂ ಕೂಡ ಕೋಸ್ಟಲ್ ಬೆಲ್ಟಲ್ಲಿ ಎಷ್ಟು ಅಭಿವೃದ್ಧಿ ಆಗಬೇಕಿತ್ತೋ ಅಷ್ಟು ಅಭಿವೃದ್ಧಿ ಆಗಲೇ ಇಲ್ಲ ಮತ್ತು ಪಬ್ಲಿಕ್ ಸೆಕ್ಟರ್ನವರು ಇನ್ವೆಸ್ಟ್ಮೆಂಟ್ ಮಾಡಲು ಸರಿ ಮುಂದೆ ಬರ್ತಾರೆ ಒಂದೇ ಒಂದು ಫೈವ್ ಸ್ಟಾರ್ ಹೋಟೆಲು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ತಾವು ನಂಬಲಿಕ್ಕಿಲ್ಲ ಇಲ್ಲಿ ಓ ಎನ್ ಜಿ ಸಿ ಇದೆ ಎಮ್ ಆರ್ ಪಿ ಅಲ್ಲಿ ಇದೆ ಎಷ್ಟೋ ಶಿಕ್ಷಣ ಸಂಸ್ಥೆಗಳಿದ್ದಾವೆ ಒಂದೇ ಒಂದು ಫೈವ್ ಸ್ಟಾರ್ ಹೋಟೆಲು ಈ ಭಾಗದಲ್ಲಿ ರಚನೆ ಆಗಿಲ್ಲ ಯಾಕಂದ್ರೆ ಒಂದೇ ಒಂದು ಒಂದೇ ಒಂದು ರೀತಿಯ ಒಂದೇ ಒಂದೇ ಒಂದು ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಸಲಹೆ ಸೂಚನೆ ಪ್ರಾಜೆಕ್ಟ್ ಅನ್ನು ಕೊಡಲಿಲ್ಲ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ದಿನೇಶ್ ಗುಂಡೂರಾವ್ ಅವರಲ್ಲಿ ಇದ್ದಾರೆ ನಾನು ದಿನೇಶ್ ಗುಂಡೂರಾವ್ ಅವರ ವಿನಂತಿ ಮಾಡ್ತೇನೆ ನಮ್ಮ ಸಚಿವರು ಯೋಜನೆ ಸಚಿವರನ್ನು ಕರೆಸಿ ಈ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ದಿನ ವತಿಯಿಂದ ಈ ಮೂರು ಜಿಲ್ಲೆಗಳಿಗೆ ಆಗಬೇಕಾದ ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಮೀಟಿಂಗನ್ನು ಕರೆದು ಸಚಿವರು ಬಂದು ಯಾರ್ಯಾರು ಸ್ಟೇಕ್ ಹೋಲ್ಡರ್ ಇದ್ದಾರೆ ಇನ್ವೆಸ್ಟರ್ಸ್ ಇದ್ದಾರೆ ಅವರು ಕರೆಸಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಸರ್ಕಾರದಿಂದ ಯೋಜನೆಗಳನ್ನು ತಯಾರು ಮಾಡುವ ಕೆಲಸ ಮಾಡಬೇಕು ಮತ್ತು ಸಿಆರ್ ಝಡ್ ಸಮಸ್ಯೆ ಇದೆ ಸಭಾಪತಿಗಳೇ ಸಿಆರ್ ಝಡ್ನಲ್ಲಿ ಕೇರಳದಲ್ಲಿ ಸಭಾಪತಿಗಳೇ ಕೇರಳದಲ್ಲಿ ಸಭಾಪತಿಗಳ ಸೇರ್ಸಡೆ ಅಂದ್ರೆ ಸಮುದ್ರದ ಬದಿಯಲ್ಲಿ ದೊಡ್ಡ ದೊಡ್ಡ ಕಟ್ಟಡ ಕಟ್ಟಿದ್ದಾರೆ ನಮ್ಮಲ್ಲಿ ಕಟ್ಟಡ ಕಟ್ಟಬೇಕಿದ್ರೆ ಸಮುದ್ರ ಬದಿಯಿಂದ ಒಂದು ಕಿಲೋಮೀಟರ್ ದೂರ ಕಟ್ಟಬೇಕಂತೆ ಹಾಗಾಗಿ ಇದರ ಬಗ್ಗೆ ಕೂಡ ನಮ್ಮ ಸಚಿವರು ಗಮನ ಹರಿಸ್ಬೇಕಲ್ಲ ಹಾಗಾಗಿ ಇಮಿಡಿಯೇಟ್ ಅವರು ಜಿಲ್ಲೆಗೆ ಬಂದು ಜಿಲ್ಲಾ ಉಸ್ತುವಾರಿಗಳು ಸಚಿವರು ಇಲ್ಲಿ ಇದ್ದಾರೆ ಅವರ ಕರೆಸಿ ಸಭೆ ಮಾಡಿ ಈ ಯೋಜನೆಗಳಿಗೆ ನೀವು ಚಾಲೆಂಜ್ ಕೊಡಬೇಕು ಅಂತ ನಾನು ಕೋರ್ತೇನೆ ಅವ್ರು ಏನ್ ಹೇಳಿದ್ದಾರೆ ನೋಡಿ ಒಂದು ಹೋಗ್ರಿ ನೀವು ಆಯ್ತು ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಅವ್ರೆಲ್ಲ ಏನಾದ್ರೆ ಮಾಹಿತಿ ಕೊಡ್ತಾರೆ ಡಿಸ್ಟಿಕ್ ಮಿನಿಸ್ಟರ್ ಯಾವ ಮೀಟಿಂಗ್ ಇರ್ತಾವ ನೀವು ಅವ್ರಿಗೆ ಹೋಗಿ ಮೀಟಿಂಗ್ ಮಾಡಿ ಅದೆಲ್ಲ ಸರಿಪಡಿಸಿ ಖಂಡಿತ ಮಾಡ್ತೀವಿ ಅಧಿವೇಶನ ಆದ ತಕ್ಷಣ ಅಧಿವೇಶನ ಮುಗಿದ್ಮೇಲೆ ನಾವು ಮತ್ತೆ ಗುಂಡೂರಾವ್ರು ಅಲ್ಲಿ ಮತ್ತೆ ಸಂಬಂಧಪಟ್ಟಂತ ಇನ್ನೂ ಇಬ್ರು ಉಸ್ತುವಾರಿ ಸಜ್ಜು ಹೋಗಬೇಕು ಹೋಗ್ಬೇಕು ಅಂದೆ ಜಿಲ್ಲೆಗೆ ಅಧಿವೇಶನ ಮುಗಿದ ತಕ್ಷಣ ಸರ್ ಅದೇ ಮುಗಿದ್ಕೊಂಡು ಹೋಗಿ ಈಗ ಬೇಡ ಆಯ್ತು ಲಿಖಿತ ಮೂಲಕ